ತುಂಬಾನೇ ಚೆನ್ನಾಗಿದೆ ಲಿಪ್ ಬಾಮ್. ಕಣ್ಣ ಮುಚ್ಚೆ ಆಟಾಡೋಕಂತಮ್ಮ.
ಕಣ್ಣ ಮುಚ್ಚ ಅಂತ ಈಗ.
8:15 ಆಯ್ತು. 1, 2. ಬಿಸಿ ಬಿಸಿ ಬಂಗುಡೆ ಮೀನು ರೆಡಿ. ಎಲ್ರಿಗೂ ನಮಸ್ಕಾರ. ಹೇಗಿದ್ರೆ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನವೆಂಬರ್ ಶುರು ಆಯಿತು, ಹಾಗೆ ಚಳಿ ಕೂಡ ಬೀಳೋದಕ್ಕೆ ಶುರುವಾಯಿತು. ಆಯಿತು, ನಿನ್ನೆವರೆಗೂ ಅಂದರೆ ಮೊನ್ನೆವರೆಗೂ ಸಿಕ್ಕಾಪಟ್ಟೆ ಮಳೆ ಇತ್ತು. ಸಂಜೆ ಆದರೆ ಸಾಕು ಮಳೆ, ಮೋಡ ಆಗು ಮಳೆ ಆಗು ಅಂತ ಇತ್ತು. ಬಟ್ ನಿನ್ನೆಯಿಂದ ಸ್ವಲ್ಪ ಮಳೆ ಕಮ್ಮಿ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಚಳಿ ಶುರುವಾಗಿದೆ. ಹಾಗೆ ಇನ್ನೂ ಹೀಗೇನೆ ಒಂದು ಡಿಸೆಂಬರ್ ಜನವರಿ ತನಕನೂ ಬೆಳಿಗ್ಗೆ ತುಂಬಾ ಚಳಿ ಇರುತ್ತೆ. ಸೊ ಇವಾಗ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ವ್ಲಾಗ್ ಮಾಡಿದೆ. ಹಾಗೆ ಇವತ್ತು ಕನ್ನಡ ರಾಜ್ಯೋತ್ಸವ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಆದರೂ ಕೂಡ ಇವತ್ತು ಮಕ್ಕಳಿಗೆ ಅಂದರೆ ಮಗನಿಗೆ ಸ್ಕೂಲಿಗೆ ರಜೆ ಇಲ್ಲ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಬೇಕಷ್ಟೇ, ಅಮ್ಮ ಮಾಡ್ತಿದ್ದಾರೆ. ಇವತ್ತು ಬ್ರೇಕ್ಫಾಸ್ಟಿಗೆ ದೋಸೆ ಹಾಗೆ ಚಟ್ನಿ ಆಯಿತಾ. ನಾನು ಮೊನ್ನೆ ಲಿಪ್ ಬಾಮ್ ಪ್ರಿಪೇರ್ ಮಾಡಿದ್ದೆ ಅಲ್ವಾ, ಅದನ್ನು ಇವಾಗ ಹಾಕಿ ತೋರಿಸ್ತೀನಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲ ಗೈಸ್, ನನ್ನ ಮಗ ಚಹಾ ಕುಡಿತಿದ್ದಾನೆ. ಇದೇ ಲಿಪ್ಸ್ಟಿಕ್ ಇದು ಫ್ರಿಜ್ಜಲ್ಲಿ ಇಟ್ಟರೆ ಗಟ್ಟಿ ಆಗ್ಬೋದು, ಬಟ್ ಹಂಗೆ ಇಟ್ಟರು ಲಿಪ್ಸ್ಟಿಕ್ ಈ ಥರ ಆಗಿದೆ. ತುಂಬ ದಿನ ಆಯಿತು ಮಾಡಿ. ಇವಾಗ ಇದನ್ನು ಹಾಕಿ ತೋರಿಸ್ತೀನಿ ನಾನು. ಇಷ್ಟು ಹಾಕಿದರೆ ಜಾಸ್ತಿ ಆಗುತ್ತೆ guys. ಸಾಕಿಷ್ಟು. ಇಷ್ಟು ತಗೊಂಡಿದ್ದೀನಿ ಗೈಸ್, ಇದನ್ನು ಇವಾಗ ಹಾಕುವ. ಇಲ್ಲ ಗೈಸ್, ನಾನೇ ಮನೇಲಿ ಮಾಡಿದಂಥ ಲಿಪ್ ಬಾಮ್ ಹೇಗಿದೆ ಅಂತ ಹೇಳ್ಬಿಟ್ಟು. ಗೈಸ್, ತುಂಬಾನೇ ಚೆನ್ನಾಗಿದೆ ಲಿಪ್ ಬಾಮ್. ಆ್ಯಂಡ್ ತುಪ್ಪ ಹಾಕಿರೋದ್ರಿಂದ ಲಿಪ್ಗೆ ಮಾಯಿಶ್ಚರೈಸರ್ ಆಗಿ ಕೂಡ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ದೋಸೆ ಮಾಡ್ಬೇಕು ಗೈಸ್. ಇಲ್ಲಿ ನೋಡಿ ಗೈಸ್, ಅಷ್ಟು ಬೇಗ, ಅಷ್ಟು ಬೇಡ ಬಾಬೆ, ಅಷ್ಟು ಬೇಡ, ಅಷ್ಟು ಬೇಡ, ಅಷ್ಟು ಬೇಡ, ಇಷ್ಟು ಸಹ ಬೇಡ, ತುಂಬ ಜಾಸ್ತಿ ಆಗುತ್ತೆ ಗೈಸ್. ಲೈಟಾಗಿ ತಗೊಂಡ್ರೆ ಸಾಕು ಗೈಸ್. ಮುಖ ತೊಳಿಲಿಲ್ಲ, ಎದ್ದು ಲಿಪ್ಸ್ಟಿಕ್ ಹಾಕೊಂಡಿದ್ದಾನೆ. ಇರ್ಲಿ ಇರ್ಲಿ. ಸೂಪರ್ ಅಲ್ಲ? ಗುಡ್ ಮಾರ್ನಿಂಗ್ ಮೇಡಮ್. ಇವತ್ತು ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳು, ಹೇಳು ಬಾಬಾ. ಆ? ಗೈಸ್, ಇವನಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಅಂತ ಹೇಳು ಅಂದ್ರೆ ಕಣ್ಣ ಮುಚ್ಚಾಟಾಡ್ಬೇಕಂತ ನಿನ್ಗೆ. ಬೇಗ ಮುಖ ತೊಳಿ ಬಾ, ಹಲ್ಲುಜ್ಜು. ಆ?
ಬೆಳಿಗ್ಗೆ ಬೆಳಿಗ್ಗೆ ಇವನಿಗೆ ಕಣ್ಣ ಮುಚ್ಚಿ ಆಟಾಡ್ಬೇಕಂತೆ. ಎಂತ ಬಾಬೆ, ಕಣ್ಣ ಮುಚ್ಚಿ ಆಟಾಡೋಕಂತಮ್ಮ.
ಕಣ್ಣ ಮುಚ್ಚಂತ ಈಗ ನಾಳೆ ಆಡೋಣ. ನಾಳೆ ಆಡ್ತಾರೆ, ರಜೆ.
ನಾಳೆ ರಜೆ ಅಲ್ಲ, ನಾಳೆ ಆಟಾಡೋಣ ಆಯ್ತಾ?
ನಾಳೆ ದೇವಸ್ಥಾನಕ್ಕೆ ಹೋಗ್ಕೊಂಡು.
ಇವ್ ನೋಡಿ ಗೈಸ್, ಚಾ ಕುಡಿತಿದ್ದಾನೆ. 8:15 ಆಯ್ತು. ದೋಸೆ, ಅದ್ರ ಜೊತೆಗೆ ಚಟ್ನಿ. ಸ್ವಲ್ಪ ಒಂದು ದೋಸೆ ತಿಂದ, ಬಟ್ ಅವ್ನಿಗೆ ಬೇಕಂತೆ. ಅವನು ತಿನ್ನುವಾಗ 1 ಗಂಟೆ ಆಗುತ್ತೆ ಗೈಸ್. ನಾನು ತಿನ್ನಿಸ್ತಾ ಇದ್ದೀನಿ ರೆಡಿ ಮಾಡಿಸಿ. ಆಯ್ ಮಾಡು ಮುಗಿಸಿ. ಖಾರ ಉಂಟಲ್ಲ ಚಟ್ನಿ? ಎಸ್, ಚಟ್ನಿ ಖಾರ ಆಗಿದೆ. ಕಾಯಿ ಮೆಣಸು ಹಾಕಿ ಮಾಡಿದ್ದು ಕಾಯಿ ಚಟ್ನಿ. ದೋಸೆ, ದೋಸೆಗ ಖಾರ ಉಂಟಾ? ಶಾಲೆಯಲ್ಲಿ ಎಂತ ಹೇಳಿಕೊಟ್ರು ನಿನ್ನೆ? ತಿನ್ ತಿನ್ ಬೇಗ. ಕಣ್ಣ ಮುಚ್ಚೆ ಗಾಡೆ ಗೂಡೆ ಸ್ಟಾರ್ಟ್ ಅಂತ ಹೇಳೋಕ. One, two, three, start. One, two, three, start. One, two, three, start. One, two, three, start. ಮತ್ತೆ?
2, 3, 5, 6,
ಹಾ.
12, 14, 15 ಅಷ್ಟೇ.
ಅಷ್ಟು ಹೇಳೋಗ.
ಹಾ.
One, two, three, start.
ಅದಲ್ಲ.
ಫೋರ್, ಫೈವ್ ಹೇಳೋಕ. ಒನ್, ಟೂ 4, 5, 6, 7, 8, 9, 10.
ಹೇಳ್ತಲ್ಲ ಈಗ.
Time ಆಯ್ತು ಗೈಸ್, 8:20 ಆಯ್ತು. ಎಂತ? 5, 6, 7, 8, 9, 10.
ಅದಲ್ಲ, ಅದಲ್ಲ.
ಮತ್ತೆ?
2, 3, 1, 2, 3, start.
ಹಂಗೆ ಹೇಳೋಕ. One, two, three, start. ಆ ಪಿಟ್ಟೆ ನೋಡಿ ಗೈಸ್.
ಅನ್ನದ.
One, two, three, start. ಗೋಡೆ ಹೋಗ್ತದೆ ಅಳಕ್ಕ. ಸಾಕ್ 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 ಸಾಕ್, ಗೊತ್ತಾಯ್ತು. ಸಾಕ್ ಸಾಕ್ ಸಾಕ್. ರಾತ್ರಿ ರಾತ್ರಿ ಅವಸ್ಥೆ. ಆ? ಸಾಕು.
ಇಷ್ಟೇ.
1, 1, 2.
3, 1, 2, 1, 2, 3, 5, 6, 7, 8, 12, 13 ಅಷ್ಟೇ.
ಹಾಂ, 1, 2, 3, ಸ್ಟಾರ್ಟ್. ಮತ್ತೆ ಹಾಂ, 4, 5, 6, 7, 8, 9, 10.
1, 2, 3.
1, 2, 3, 1, 2, 3, start. ಅವನಿಗೆ ಲೇಟ್ ಫ್ಲ್ಯಾಶ್ ಆಗುತ್ತೆ.
8, 12, 13.
ಹೇಳೋಕಾ? 4, 5, 6, 7, 8, 9, 10, 11, 12.
ಅದಿಲ್ಲ.
ಮತ್ತೆ ಯಾವುದು?
ಬೇರೆ ಹಂಗ ಹೀಗೆ ಮಾಡೋದು.
ಬೇರೆ ಅಂತ ಹೇಳೋಕ್ ನಾನು.
5 ಸತಿ.
5, 6, 7, 8, 9, 10. ಹಾಂ, 10.
ಇದು 11.
11.
12.
12.
13.
13, 14. ಹಾಂ ಹಾಂ, ಅಷ್ಟೇ. ಹ್ಞೂ ಹ್ಞೂ ಸಾಕು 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 ಸಾಕು. ಚಪ್ಪಲಿ ಹಾಕು, ಚಪ್ಪಲಿ.
ಬ್ಯಾಗು.
ಬ್ಯಾಗ್ ಉಂಟಿಲ್ಲಿ. ಮೀನು ಬಂದಿತ್ತು ಗೈಸ್, ಮೀನು ತಗೊಂಡೆ 100 ರೂಪಾಯಿದು. ಬಂಗುಡೆ ಬಂಗುಡೆ. 8:35 ಆಯಿತು. ಮಗನನ್ನ ಸ್ಕೂಲಿಗೆ ಬಿಟ್ಟು ಬಂದಾಯ್ತು. ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ, ದೋಸೆ ಆ್ಯಂಡ್ ಚಟ್ನಿ. ಗೈಸ್, ಇವಾಗ ಟೈಮ್ ಆಯಿತು 10. ಆ್ಯಂಡ್ ಪದಾರ್ಥಕ್ಕೆ ಏನಾದರೂ ಮಾಡಬೇಕು. ಪದಾರ್ಥಕ್ಕೆ ಸಿಂಪಲ್ ಆಗಿ ಟೊಮೆಟೊ ಸಾರು ಆ್ಯಂಡ್ ಅದ್ರ ಜೊತೆಗೆ ಮಸಾಲ Fish ಫ್ರೈ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅಂದರೆ ಬಂದಿತ್ತು ಬೆಳಿಗ್ಗೆನೆ ಮೀನು, ಹಾಗೆ ಒಂದು ಅರ್ಧ ಕೆಜಿ ಬಂಗುಡೆ ಫಿಶ್ ತಗೊಂಡಿದ್ದೀನಿ. ಇವಾಗ ಅದನ್ನು ಮಸಾಲ Fish ಫ್ರೈ ಮಾಡಬೇಕು ಗೈಸ್, ಬನ್ನಿ. ಫಸ್ಟ್ ಹುಣಸೆ ಹುಳಿನ ನೀರು ಮಾಡ್ಕೊಳ್ಳೋಣ. ಚೆನ್ನಾಗಿ ನೀರು ಹಾಕಬೇಕು. ಹುಳಿಯನ್ನು ಈ ಥರ ನೀರು ಮಾಡಿಟ್ಟೆ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ಮೆಣಸು ತಗೊಂಡಿದ್ದೀನಿ ಇಲ್ಲಿ ನೋಡಿ, ಒಂದು ಹಿಡಿ ಆಗುವಷ್ಟು ಮೆಣಸನ್ನು ತಗೊಂಡಿದ್ದೀನಿ. ಇದು ಅರ್ಧ ಕೆಜಿ ಮೀನಿಗೆ. ಇದಕ್ಕೆ ನೀರು ಹಾಕಿ ಬೇಯಿಸ್ಕೊಳ್ಳೋಣ ಆಯ್ತು ಇದನ್ನು. ನೋಡಿ, ಮೆಣಸು ಚೆನ್ನಾಗಿ ಬೇಯ್ತಾ ಇದೆ. ಇದನ್ನು ಗ್ಯಾಸ್ ಆಫ್ ಮಾಡಿ ಇದನ್ನು ಕೂಲ್ ಆಗೋದಕ್ಕೆ ಬಿಡೋಣ. ಮೀನಿಗೆ ಸ್ವಲ್ಪ ಅರಶಿನ ಹಾಗೆ ಉಪ್ಪಿನ ಹುಡಿ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಮಸಾಲೆಗೆ ಒಂದು 2 ಸ್ಪೂನು ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ ಪೆಪ್ಪರ್. ಇನ್ನು ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಶುಂಠಿ, ಸ್ಪೂನ್ ಅರಿಶಿನ ಪುಡಿ. ಆವಾಗ ಬೇಯಿಸ್ಕೊಂಡಿದ್ವಲ್ವ ಆ ಮೆಣಸನ್ನು ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಹಾಗೆ ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ. ಇನ್ನು ಇದಕ್ಕೆ ಹುಣಸೆ ಹುಳಿ ರಸ ಉಂಟಲ್ವ, ನೀರು ಹಾಕ್ಲಿಕ್ಕಿಲ್ಲ, ಇದನ್ನು ಹಾಕಿ ರುಬ್ಕೊಳ್ಳುವ. ನೈಸಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಇಷ್ಟ ಆಯಿತು ಪೇಸ್ಟ್. ಇವಾಗ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈ ಮೀನನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಎಲ್ಲ ಎಲ್ಲ ಬಿಟ್ಕೊಳ್ತಿದೆ ಮೀನು, ನೋಡುವಾಗ ಚೆನ್ನಾಗಿರೋ ಥರ ಕಾಣ್ತು. ಚೆನ್ನಾಗಿ ಕೋಟ್ ಮಾಡ್ಕೊಳ್ಳೋಣ. ಮೀನು ಒಳ್ಳೇದಿಲ್ಲ ಆಯ್ತಾ ಗೈಸ್, ನಿಜ ಒಳ್ಳೇದಿಲ್ಲ, ಎಲ್ಲ ಬಿಟ್ಕೊಳ್ತಾ ಉಂಟು. ಆವಾಗ ಚೆನ್ನಾಗಿತ್ತು, ಫ್ರೆಶ್ ಆಗಿರೋ ಥರ ಕಾಣ್ತು. ಬಟ್ ತುಂಬ ಐಸ್ ಹಾಕಿದ್ರ ಅಂತ ಅನ್ಸುತ್ತೆ. ಬಟ್ ಇವಾಗೆಲ್ಲ ಬಿಟ್ಕೊಳ್ತಿದೆ ಆಯ್ತಾ. ನೋಡಿ ಎಸ್, ಎಲ್ಲ ಕೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಎಣ್ಣೆಗೆ ಹಾಕುವಾಗ ಸ್ವಲ್ಪ ಕೋಟ್ ಮಾಡ್ಕೊಂಡು ಹಾಕೊಂಡ್ರೆ ಆಯಿತು. ಇವಾಗ ಒಂದು ತವ ಇಟ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಆಯ್ತು. My God, ಎಣ್ಣೆ ಜಾಸ್ತಿ ಆಯ್ತು ಗೈಸ್. ಇದನ್ನು ಆಚೆ ಇವಾಗ ಹೇಗೆ ಹಾಕೋದಂತಾಗಿದೆ. ಎಣ್ಣೆ ಸ್ವಲ್ಪ ಜಾಸ್ತಿ ಆಯ್ತು ಗೈಸ್. ಎಣ್ಣೆ ಇಲ್ಲಿ ನೋಡಿ ಗಾಯ್ಸ್. ವಾ, ಎಣ್ಣೆ ರಡ್ತುಂಟು ಯಪ್ಪ, ಎಣ್ಣೆ ಜಾಸ್ತಿ ಆಯಿತು.
ಅಬ್ಬಾ, ಹೇಗಾದರೂ ತಿರುಗಿಸಿದೆ. ಫ್ರೈ ಆಗಲಿ. ಅರ್ಧ ಕೆಜಿಗೆ ಖಾಲಿ ಐದು ಮೀನು ಸಿಕ್ಕಿದ್ದು. ಒಳ್ಳೇದಿಲ್ಲ ಆಯ್ತಾ, ಹೇಳುವಷ್ಟೇನು ಒಳ್ಳೇದಿಲ್ಲ, ಎಲ್ಲ ಬಿಟ್ಕೊಳ್ತಾ ಉಂಟು ಮೀನು. ಅವಾಗ ಚಂದ ಇತ್ತು, ಅಂದರೆ ಫ್ರೆಶ್ ಆಗಿತ್ತು, ಅಂದರೆ ಐಸ್ ಹಾಕಿದ್ರು ಜಾಸ್ತಿ. ನಾ ಒಳ್ಳೇದುಂಟು ಅಂತೇಳಿ ತಗೊಂಡೆ. ಇವಾಗೆಲ್ಲ ಬಿಟ್ಕೊಳ್ತಾ ಉಂಟು ಮೀನು. ಪರವಾಗಿಲ್ಲ, ತಗೊಂಡಾಗಿದೆ, ಎಂತ ಮಾಡೋದಲ್ಲ. ಇದು ದೊಡ್ಡ ಬಂಗುಡೆ. ಮೂರು ಮೀನು ಪರವಾಗಿಲ್ಲ, ಸ್ವಲ್ಪ ಒಳ್ಳೇದುಂಟು. ಎರಡು ಮೀನು ಫುಲ್ ಎಲ್ಲ ಬಿಟ್ಕೊಳ್ತದೆ. ಆದರೆ ಮಸಾಲೆ ಮಾತ್ರ ಒಂಚೂರು ಸಹ ಬಿಟ್ಕೊಳ್ಳಿಲ್ಲ ಆಯ್ತಾ. ಕೈಯಲ್ಲಿ ಹೀಗೆ ಚಂದ ಮಾಡಿ ಕಲಿಸಿದ್ರೆ ಚಂದ ಮತ್ತೆ ಉರಿ ಬರ್ತದೆ ತಿನ್ನುವಾಗ. ಈ ಫ್ರೈ ಆಗ್ತಾ ಇದೆ ನೋಡಿ ಗೈಸ್. ಎಣ್ಣೆದ್ದು ಅವಸ್ಥೆಯಲ್ಲಿ ಎಲ್ಲ ರಟ್ಟಿದ್ದು ಮೊನ್ನೆ. ಇದು ಇಲ್ಲಿ ಒಂದು ರಟ್ಟಿದೆ ಎಣ್ಣೆ. ಆಹಾ, ಘಮ ಘಮ ಬರ್ತಾ ಉಂಟು ಗೈಸ್. ಇದು ತೆಂಗಿನ ಎಣ್ಣೆ ಅಲ್ವಾ, ಒಳ್ಳೆ. ಸಲ ಆಯ್ತು ಎರಡು ಮೀನು. ಇವಾಗ ಎರಡನೇ ಸಲ ಹಾಕಿದೆ, ಇನ್ನೊಂದು ಮೀನುಂಟು ಇವಾಗ. ಸ್ವಲ್ಪ ಬಿಟ್ಕೊಳ್ತದೆ ಅದು, ಕಾವಲಿಗೆ ಇಟ್ಕೊಂಡದ್ದು. ಇಲ್ಲಾದ್ರೆ ಮಸಾಲೆ ಬಿಟ್ಕೊಳ್ಳೋದಿಲ್ಲ. ಫ್ರೈ ಆಗ್ತಾ ಉಂಟು ಎಣ್ಣೆದ್ದು. ಇಲ್ಲಿ ನೋಡಿ ಗೈಸ್, ಬಿಸಿ ಬಿಸಿ ಬಂಗುಡೆ ಮೀನು ರೆಡಿ ಆಯಿತು. ಮೀನು ಅಷ್ಟು ಫ್ರೆಶ್ ಇರಲಿಲ್ಲ, ಆದರೂ ಕೂಡ ಏನು ತವಾ ಫ್ರೈ ಮಾಡಿದೆ, ಚೆನ್ನಾಗಾಗಿದೆ. ಮಸಾಲೆ ಎಲ್ಲ ಹಾಕಿ ಎರಡು ಮೀನು ಫ್ರೈ ಆಯಿತು, ಇನ್ನೆರಡು ಮೀನು ಫ್ರೈ ಆಗ್ತಾ ಉಂಟು, ಇನ್ನೊಂದು ಮೀನುಂಟು. ಟೈಮ್ ಕೂಡ ಆಗಲಿಲ್ಲ, 11:30 ಆಯಿತು ಅಷ್ಟೇ. ಸೊ ಬೇಗ ಆಯಿತು ಫ್ರೈ ಮಾಡಿ. ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಸರ್. ಅಷ್ಟೇನು ಖಾರ ಆಗಲಿಲ್ಲ ಗೈಸ್. ಖಾರ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕೊಳ್ಳಿ ಆಯಿತಾ. ಉಪ್ಪು, ಹುಳಿ, ಖಾರ ಎಲ್ಲ ಮಿಕ್ಸ್ ಆಗಿ ತುಂಬ ಚೆನ್ನಾಗಾಗಿದೆ ನಿಜವಾಗ್ಲು. ಒಂದ್ಸಲ ಟ್ರೈ ಮಾಡಿ ನೋಡಿ ಗೈಸ್, ಇದೇ ರೀತಿ ಮಸಾಲೆ ಕಡ್ದು ಮೆಣಸನ್ನು ಬೇಯಿಸಿ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಹಾಗೆ ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.